Ballari ಯಲ್ಲಿ ಹೆಚ್ಚಾಗಿವೆ ನಕಲಿ ಕ್ಲಿನಿಕ್ಗಳ ಹಾವಳಿ. ನಕಲಿ ವೈದ್ಯರ ಮೇಲೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ದಾಳಿ ನಡೆಸಿ 5 ಕ್ಲಿನಿಕ್ಗಳನ್ನು ಸೀಸ್ ಮಾಡಿದ್ದಾರೆ. ನೋಡಿ, ಇತ್ತೀಚೆಗೆ ಈ ನಕಲಿ ವೈದ್ಯರು, ನಕಲಿ ಕ್ಲಿನಿಕ್ಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಪರ್ಮಿಷನ್ ಇರೋದಿಲ್ಲ, ಅವ್ರು ಏನು ಓದಿದ್ದಾರೋ ಅವ್ರಿಗೆ ಗೊತ್ತಿರೋದಿಲ್ಲ ಡಾಕ್ಟರ್ ಹೆಸರಿಗೆ. Ballari ತಾಲೂಕಿನ ಕಪಗಲ್ಲು ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ವೈದ್ಯಕೀಯ ಪದವಿ ಅರ್ಹತೆ ಇಲ್ಲದೆ ಕ್ಲಿನಿಕ್ ಅನ್ನು ನಡೆಸಲಾಗ್ತಾ ಇತ್ತು. ಚಿಕಿತ್ಸೆಗೆ ಬಳಸಲಾಗ್ತಿದ್ದ ಔಷಧಿಗಳು ಮತ್ತು ಸಲಕರಣೆಗಳನ್ನು ಸೀಸ್ ಮಾಡಿದ್ದಾರೆ. SSLC PUC ಮಾಡಿ ಜನರಿಗೆ ಚಿಕಿತ್ಸೆಯನ್ನು ಕೊಡ್ತಾ ಇದ್ರು ನಕಲಿ ವೈದ್ಯರು. SLC PUC MBBS ಅಲ್ಲ ಇವ್ರದು. Ballari ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ನಕಲಿ ವೈದ್ಯರ ಹಾವಳಿ Ballari ಯಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಯಾಕೆ ರೋಗಿಗಳು ಸಾವನ್ನಪ್ತಾರೆ? ಇದೇ ಕಾರಣಕ್ಕೋಸ್ಕರ. ಇವ್ರಿಗೆ ಹಾಳು ಮುಳು ಏನು ಗೊತ್ತಿರೋದಿಲ್ಲ. ನೋಡಿ, ಎಷ್ಟೋ ಆಸ್ಪತ್ರೆಗಳಲ್ಲಿ ಈ ನರ್ಸ್ಗಳೇ ಇಂಜೆಕ್ಷನ್ ಕೊಡೋದು, ನರ್ಸ್ಗಳೇ ಆಪರೇಷನ್ ಮಾಡೋದು, ಅವರೇ ಎಲ್ಲ ಕೊಡೋದು. ಆಳವಾಗಿ ಅಧ್ಯಯನ ಮಾಡಿರೋದಿಲ್ಲ ಅವರು. ಇವ್ರು SSLC PUC ಓದೋರಂತೆ. ಇವ್ರಿಗೆ ಡಾಕ್ಟರ್ ಸರ್ಟಿಫಿಕೇಟ್ ಯಾರು ಕೊಟ್ಟರು? ಯಾರು ಡಾಕ್ಟರ್ನಾಗಿ ಮಾಡಿದ್ರು ಇವ್ರನ್ನ? ನೋಡಿ, ಕೆಲವು ಕಡೆಗಳಲ್ಲಿ ಏನಾಗುತ್ತೆ, ಕೆಲವು ಗ್ರಾಮೀಣ ಭಾಗದಲ್ಲಿ ತಲೆತಲಾಂತರಗಳಿಂದ ಅವ್ರೇನೋ ಔಷಧಿ ಕೊಡ್ಕೊಂಡ್ ಬಂದಿರ್ತಾರೆ. ನಮ್ಮ ಜನ ಹಾಗೆ ನಂಬಿಟ್ಟಿರ್ತಾರೆ. ಓ 10 ರೂಪಾಯಿ ಇಂಜೆಕ್ಷನು, 20 ರೂಪಾಯಿ, 30 ರೂಪಾಯಿದಲ್ಲಿ ಎಲ್ಲ ಕೊಟ್ಬಿಡ್ತಾರೆ. ಈಗಲೂ ಕೂಡ ಕೆಲವು ಕಡೆ ಅಂಥ ವೈದ್ಯರಿದ್ದಾರೆ. ಆದರೆ ಅದು ಅಕ್ರಮ. ವೈದ್ಯ ವೃತ್ತಿಯನ್ನು ಮಾಡೋ ಹಾಗಿಲ್ಲ. ಯಾರು ಆ ವೈದ್ಯ ವೃತ್ತಿ, ಯಾವ ವೈದ್ಯ ಕೋರ್ಸನ್ನು ಓದಿರ್ತಾರೋ, ವೈದ್ಯಕೀಯ ಶಿಕ್ಷಣ ಮುಗಿಸಿರ್ತಾರೋ ಅವ್ರಿಗೆ ಮಾತ್ರ ಇಲ್ಲಿ ಅವಕಾಶ ಇದೆ. ನಾನು SLC PUC ಮುಗಿದಿದ್ದೀನಿ, ನನಗೆ ನಾಲೆಡ್ಜ್ ಇದೆ, ನನಗೆ ಯಾವ ರೋಗಕ್ಕೆ ಯಾವ ಮದ್ದು ಅನ್ನೋದು ಗೊತ್ತಿದೆ ಅಂತೇಳಿ ನಾನೂ ಮೆಡಿಕಲ್ಲು ಅಲ್ಲೆಲ್ಲ ಇಡ್ತೀನಿ ಅಂದರೆ ಅವಕಾಶ ಇಲ್ಲ ಅಲ್ಲಿ. ಹಾಗಾಗಿ ಯಾರು ಅರ್ಹತೆ ಯೋಗ್ಯತೆ ಇದ್ದಾರೋ ನಮ್ಮ ಗ್ರಾಮೀಣ ಭಾಗದ ಜನ ಕೂಡ ಎಚ್ಚೆತ್ತುಕೊಳ್ಬೇಕು. ಕಡಿಮೆ ದುಡ್ಡಿಗೆ ನನಗೆ ಇಂಜೆಕ್ಷನ್ ಮಾಡ್ತಾರೆ, ಎರಡು ಗುಳಿಗೆ ಟ್ಯಾಬ್ಲೆಟ್ ಕೊಡ್ತಾರೆ ಅಂತ ಹೇಳಿ ಅಲ್ಲಿ ಹೋಗೋದಲ್ಲ. ನೋಡಿ, ಈಗ ಅಲ್ಲಿ ಆರೋಗ್ಯಾಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ. ಬಟ್ ಈಗ ಒಂದು ಭಾಳ ಜನ ಇದ್ದಾರೆ ರೀ, ಸಾವಿರಾರು ಜನ ಸಿಗ್ತಾರೆ ಕರ್ನಾಟಕದಲ್ಲಿ. ಆದರೆ ಸರ್ಕಾರ ದೊಡ್ಡ ಮನಸ್ಸು ಮಾಡಬೇಕಷ್ಟೇ. ಇಲ್ಲಿ ನಕಲಿ ಮುಖವಾಡ ಹಾಕೊಂಡು ಈ ವೈದ್ಯಕೀಯ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಓದಿರೋದೇನೋ, ಮಾಡ್ತಾ ಇರೋದೇನೇನೋ, ಕಳ್ಳದಾರಿಗಳ ಮೂಲಕ ಜೀವನ ನಡೆಸ್ತಾ ಇದ್ದಾರೆ. ಇದರಿಂದ ಏನಾಗ್ತಿದೆ, ನಮ್ಮ ಜನರಿಗೆ ಅನಾನುಕೂಲ ಆಗ್ತಾ ಇದೆ. ಓಕೆ, ಅವರಿಂದ ಅನುಕೂಲ ಆಗಿದೆ ಅಂದರೆ ನಾವು ಒಪ್ಕೊಳ್ತೀವಿ, ಆದರೆ ಮುಂದೆ ಅನಾಹುತ ಆಗಲ್ಲ ಅನ್ನೋದು ಏನು ಗ್ಯಾರಂಟಿ? ಈಗೇನೋ ಒಂದು ದೊಡ್ಡ ಮೇಜರ್ ಪೇಷಂಟ್ ಬಂತಪ್ಪ, ಏನೋ ಆಯಿತು, ಏನೋ ಮಾಡೋಕೆ ಹೋಗಿ ಇನ್ನೇನೋ ಆಯಿತು, ಆಮೇಲೆ ಪೇಷಂಟ್ ಸತ್ತು ಹೋಗ್ಬಿಟ್ರೆ ಇವ್ರನ್ನೇ ಹಾಕೊಂಡು ಬಡಿತಾರೆ ಜನ.